ನಮಸ್ತೆ. ನಾನು ಈಗ ಈ ಯಯಾತಿ ಎಂಬ ಕಾದಂಬರಿಯ ಬಗ್ಗೆ ಒಂದು ಎರಡು ವಿಷಯಗಳನ್ನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಶ್ರೀಯುತ ಪುರುಷೋತ್ತಮ್ ದಾಸ್ ಹೆಗ್ಡೆ ಅವರು ವೃತ್ತಿಯಿಂದ ಇಂಜಿನಿಯರ್ ಆದರೂ ಸಹ ಅವರ ಒಂದು ಕನ್ನಡದ ಭಾಷಾಭಿಮಾನ ಮತ್ತು ಸಾಹಿತ್ಯದ ಮೇಲೆ ಅವರಿಗಿರುವಂಥ ಅಪಾರವಾದ ಒಂದು ಆಸಕ್ತಿ ಮತ್ತು ಹೊಸ ವಿಷಯಗಳನ್ನು ಮಂಡಿಸುವಂತಹ ಒಂದು ಸೃಜನಶೀಲತೆ ಅವರನ್ನು ಹಲವಾರು ಪ್ರಯೋಗಗಳನ್ನು ಮಾಡೋದಕ್ಕೆ ಪ್ರೇರೇಪಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಯಯಾತಿ ಅನ್ನೋ ಒಂದು ಕಾದಂಬರಿ ಕೂಡ ಒಂದು ಉದಾಹರಣೆ ಅಂತ ಹೇಳಬಹುದು. ಈ ಯಯಾತಿ ಅನ್ನೋ ಒಂದು ಕಾದಂಬರಿಯನ್ನು ಓದುವಾಗ ಅವರಿಗೆ ಈ ಒಂದು ಸಾಹಿತ್ಯದಲ್ಲಿರುವಂಥ ಆಸಕ್ತಿ ಅಲ್ಲದೆ ಒಂದು ವಿಷಯವನ್ನು ಬೇರೆ ರೀತಿಯಾಗಿ ಹೇಗೆ ಮಂಡಿಸಬೇಕು ಅನ್ನುವಂಥ ಒಂದು ಕ್ರಿಯೇಟಿವಿಟಿ ಅಂತ ಏನು ಹೇಳ್ತೀವಿ, ಆ ಸೃಜನಶೀಲತೆ ಇರೋದ್ರಿಂದ ಅವರು ಹಲವಾರು ದೃಷ್ಟಿಕೋನದಿಂದ ಒಂದು ವಿಷಯವನ್ನು ನೋಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದಲ್ಲಿ ಬಹಳಷ್ಟು ಮಟ್ಟಿಗೆ ಒಂದು ಸಕ್ಸಸ್ ಕೂಡ ಕಾಣ್ತಾರೆ ಅಂತ ಹೇಳಬಹುದು. ಈ ಯಯಾತಿ ಅನ್ನೋ ಒಂದು ಕಾದಂಬರಿಯನ್ನು ಒಂದು ಮನೋವೈಜ್ಞಾನಿಕ ಕಾದಂಬರಿ ಅಂತ ಪ್ರಸ್ತುತಪಡಿಸ್ತಾರೆ. ಈ ವಿಜ್ಞಾನದ ಒಂದು ಚೌಕಟ್ಟಿನಲ್ಲಿ ಎಲ್ಲ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವಾಗ ಅವರ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂಥ ಆಳವನ್ನು ಈ ಕಾದಂಬರಿಯಲ್ಲಿ ಕಾಣಬಹುದು. ಯಾಕೆ ಅಂದರೆ ಈ ಎಲ್ಲ ಪಾತ್ರಗಳನ್ನು ಅವರು ಮನೋವೈಜ್ಞಾನಿಕವಾಗಿ ನೋಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಹಾಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಒಂದು ಪ್ರಿಪ್ರೇಷನ್ ಅಂತ ಏನು ಹೇಳ್ತೀವಿ, ಅದರ ಆಳಕ್ಕೆ ಇಳಿದು ಆ ಒಂದು ವಿಷಯವನ್ನು ಆಳವಾಗಿ ಅರ್ಥ ಮಾಡಿಕೊಂಡು ಇದರಲ್ಲಿ ಬರುವಂಥ ಎಲ್ಲ ಪಾತ್ರಗಳಿಗೂ ಆ ವೈಜ್ಞಾನಿಕ ಚೌಕಟ್ಟಿನಲ್ಲಿ ಅರ್ಥೈಸ್ತಾ ಹೋಗ್ತಾರೆ. ಅದನ್ನು ನಾವು ಪರಿಪೂರ್ಣವಾಗಿ ಇದರಲ್ಲಿ ನೋಡಬಹುದು. ಅಂದರೆ ಆ ಚೌಕಟ್ಟಿನಿಂದ ಯಾವತ್ತೂ ಅವರು ಹೊರಗಡೆನೇ ಬರಲ್ಲ, ಕತೆ ಪೂರ್ತಿ ಅದೇ ಒಂದು ನಿಟ್ಟಿನಲ್ಲಿ ತಗೊಳ್ತಾ ಹೋಗ್ತಾರೆ. ಅವರ ಬರವಣಿಗೆ ಕೂಡ ಅದೇ ರೀತಿ ಬಹಳ ಸುಲಭವಾಗಿ ಆಸಕ್ತಿಯನ್ನು ಹಿಡಿದಿಡುವಂತೆ ಇದೆ ಅದು. ಅಂದರೆ ಮೊದಲಿನಿಂದ ಕೊನೆಯವರೆಗೂ ಒಂದೇ ರೀತಿಯ ಆಸಕ್ತಿಯನ್ನು ಮೂಡಿಸುತ್ತೆ ಅದು. ಹಾಗಾಗಿ ಅದನ್ನು ಒಂದು ಸಲ ಓದೋಕ್ಕೆ ಶುರು ಮಾಡಿದ್ರೆ ಪೂರ್ತಿ ಮುಗಿಸೋ ತನಕ ನಿಲ್ಲಿಸೋದಕ್ಕೆ ಮನಸ್ಸೇ ಬರೋದಿಲ್ಲ. ಲೇಖಕರು ಅವರ ಮುನ್ನುಡಿಯಲ್ಲೇ ಹೇಳಿರುವಂತೆ ಹಲವಾರು ಮನಃಶಾಸ್ತ್ರಕ್ಕೆ ಸಂಬಂಧಿಸಿದ ಸಿದ್ಧಾಂತಗಳನ್ನು ಮನನ ಮಾಡಿಕೊಂಡು ಅದನ್ನು ಅವರು ತಮ್ಮ ಪಾತ್ರಗಳನ್ನು ಅರ್ಥೈಸುವಲ್ಲಿ ಉಪಯೋಗಿಸ್ತಾ ಹೋಗ್ತಾರೆ. ಆ ಕೆಲವು ಸಿದ್ಧಾಂತಗಳು ಯಾವ್ಯಾವುದೆಲ್ಲ ಉಪಯೋಗಿಸಿದ್ದಾರೆ ಅಂದರೆ, ಈಗ ಫ್ರಾಯ್ಡು ಅಥವಾ ಅಡ್ಲೆರು, ಯೂಂಗು ಇವರ ಒಂದು ಮನೋವಿಶ್ಲೇಷಣಾ ಸಿದ್ಧಾಂತ ಆಗಿರಬಹುದು, ಅಥವಾ ಅಟ್ಯಾಚ್ಮೆಂಟ್ ಥಿಯರೀಸ್ ಅಂತ ಹೇಳ್ತೀವಿ. ಪೋಷಕರ ಮತ್ತು ಮಕ್ಕಳ ನಡುವಿನ ಸಂಬಂಧ ಹೇಗೆ ಉಂಟಾಗತ್ತೆ ಮತ್ತು ಆ ವಿವಿಧ ರೀತಿಯ ಸಂಬಂಧ, ಒಂದು ಅನುಬಂಧ ಅಥವಾ ಏನು ಹೇಳ್ತೀವಿ ಅದಕ್ಕೆ, ಒಂದು ಪಾಲನಾ ಶೈಲಿ ಏನು ಪ್ಯಾರೆಂಟಿಂಗ್ ಸ್ಟೈಲ್ಸ್ ಅಂತ ಹೇಳ್ತೀವಿ. ಆ ಎಲ್ಲ ಯಾವ ರೀತಿ ಮಕ್ಕಳು ಬೆಳವಣಿಗೆ ಆಗೋದ್ರ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಅವರು ದೊಡ್ಡವರಾಗ್ತಾ ಆಗ್ತಾ ಅದು ಯಾವ ರೀತಿ ಅವರ ಸಂಬಂಧಗಳಾಗಿರಬಹುದು ಅಥವಾ ಅವರ ನಡೆ ನುಡಿ ಆಗಿರಬಹುದು, ಅವರ ಜೀವನದಲ್ಲಿರುವಂಥ ಗುರಿ ಆಗಿರಬಹುದು, ಅದನ್ನು ಸಾಧಿಸುವಂಥ ವಿಧಾನ ಆಗಿರಬಹುದು, ಅಥವಾ ಈ ವ್ಯಕ್ತಿತ್ವ ರೂಪಿಸುವಂಥ ಈ ಎಲ್ಲ ಅನುಭವಗಳು ಯಾವ ರೀತಿ ವ್ಯಕ್ತಿತ್ವವನ್ನು ರೂಪಿಸುತ್ತೆ, ಈ ವ್ಯಕ್ತಿಗಳು ಹೇಗೆ ಕಾಣಿಸ್ತಾ ಹೋಗ್ತಾರೆ. ಸೊ ಈ ವ್ಯಕ್ತಿತ್ವದ ಸಿದ್ಧಾಂತಗಳು ಅಂತ ಏನು ಹೇಳ್ತೀವಿ, ಪರ್ಸ್ನಾಲಿಟಿ ಥಿಯರೀಸು, ಅದನ್ನು ಕೂಡ ಉಪಯೋಗಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದಷ್ಟು ಈ ಎಲ್ಲ ಒಂದು ವಿಷಯಗಳನ್ನು ಆಳವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಯಾಕೆಂದರೆ ಆ ಪಾತ್ರಗಳನ್ನು ಅವರು ಪ್ರತಿ ಒಂದು ಸಂದರ್ಭದಲ್ಲಿ ಯಾವ ರೀತಿ ವಿಶ್ಲೇಷಣೆ ಮಾಡ್ತಾರೆ, ಅದರಲ್ಲಿ ಈ ಎಲ್ಲ ಒಂದು ಥಿಯರೀಸ್ ಯಾವ ರೀತಿ ಉಪಯೋಗಿಸಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ ಅಂತ ಹೇಳಬಹುದು. ಸೊ ಈ ವ್ಯಕ್ತಿತ್ವ ದೋಷಗಳು ಕೂಡ ಅವರ ಒಂದು ಸಮಸ್ಯೆಗಳು ಅಥವಾ ಅವರ ಒಂದು ರಿಲೇಷನ್ಶಿಪ್ಸ್ ಏನು ಹೇಳಿ ಸಂಬಂಧಗಳಲ್ಲಿ ಕಾಣುವಂಥ ದೋಷಗಳಲ್ಲಿ ಯಾವ ರೀತಿ ಅದು ಕಾಣುತ್ತೆ, ಅದನ್ನು ಬಹಳ ಸುಂದರವಾಗಿ ಈ ಒಂದು ಕಾದಂಬರಿಯಲ್ಲಿ ಚಿತ್ರಿಸಿದ್ದಾರೆ. ಈ ಕಥೆಯಲ್ಲಿ ಬರುವಂಥ ಮುಖ್ಯ ಪಾತ್ರ ಅಥವಾ ಹೀರೋ ಅಂತ ಏನು ಹೇಳ್ತೀವಿ, ಕತೆ ಹೀರೋ ಯಯಾತಿ. ಸೊ ಈ ಯಯಾತಿಯ ವ್ಯಕ್ತಿತ್ವವನ್ನು ನೋಡ್ತಾ ಹೋದರೆ ಈ ವ್ಯಕ್ತಿಗೆ ಒಂದು ರೀತಿ, ನಾನು ಮನಃಶಾಸ್ತ್ರದ ಒಂದು ಚೌಕಟ್ಟಿನಲ್ಲಿ ಹೇಳ್ತಾ ಇದ್ದೀನಿ, ಬೇರೆ ರೀತಿಯ ಅದನ್ನು ಅರ್ಥ ಮಾಡ್ಕೊಳ್ಬಾರ್ದು. ಈ ವ್ಯಕ್ತಿಗೆ ಒಂದು ರೀತಿ ಆಳವಾದ ಒಂದು ವ್ಯಕ್ತಿತ್ವ ಇಲ್ವೇನೋ, ಅಂದರೆ ಸಂದರ್ಭಕ್ಕೆ ತಕ್ಕಂತೆ ಅವರ ಒಂದು ನಿರ್ಧಾರಗಳನ್ನ ಬದಲಾಯಿಸ್ತಾ ಹೋಗ್ತಾರೇನೋ, ಒಂದು ರೀತಿ ಗುರಿ ಇಲ್ವೇನೋ, ಗುರಿ ಇಲ್ಲದಂಥ ಒಂದು ರೀತಿ ಸೂತ್ರ ಇಲ್ಲದಂಥ ಗಾಳಿಪಟದಂತೆ ಆ ರೀತಿ ಕಾಣಿಸುತ್ತೆ ಈ ವ್ಯಕ್ತಿತ್ವ. ಇದಕ್ಕೆ ಹಲವಾರು ಕಾರಣಗಳನ್ನು ಈ ಕಾದಂಬರಿಯಲ್ಲೇ ಕಾಣ್ಬೋದು. ಅಂದರೆ ಅವರು ಬೆಳೆದಿರುವಂಥ ರೀತಿ, ಅವರ ತಂದೆ ತಾಯಿಗಳನ್ನು ನೋಡಿ ಕಲ್ತಿರುವಂಥ ಕೆಲವು ವಿಷಯಗಳು, ಮತ್ತು ಅವರ ಒಂದು ವ್ಯಕ್ತಿತ್ವ. ಅಂದರೆ ಯಾವಾಗಲೂ ಬರೀ ತಂದೆ ತಾಯಿಗಳು ಅಥವಾ ಪರಿಸರ ಹೇಗಿರುತ್ತೆ ಅದೇ ನಮ್ಮ ವ್ಯಕ್ತಿತ್ವವನ್ನು ರೂಪಿಸೋದಿಲ್ಲ. ಒಂದು ನಾವು ಈ ಹುಟ್ಟುಗುಣ ಅಂತೇಳಿ ಏನು ಹೇಳ್ತೀವಿ, ಆ ರೀತಿ ನಿಟ್ಟಿನಲ್ಲಿ ಕೂಡ ಇವೆರಡೂ ಒಂದು ಸೇರಿದ್ರೆ ಮಾತ್ರನೇ ಒಂದು ವ್ಯಕ್ತಿತ್ವ ರೂಪಿತ ಆಗುತ್ತೆ. ಈ ರೀತಿ ಯಯಾತಿ ನೋಡುವಾಗ ಹಲವಾರು ವಿಷಯಗಳನ್ನು, ಅಂದರೆ ಅಷ್ಟೊಂದು ಉಪಯೋಗವಲ್ಲದ, ಅಷ್ಟೊಂದು ಹೆಲ್ತಿ ಅಲ್ಲದ ಒಂದು ವಿಷಯಗಳನ್ನು ಅವರು ಕಲೀತಾ ಹೋಗ್ತಾರೆ ಅವರ ಪರಿಸರದಿಂದ. ಆ ಕಾರಣದಿಂದ ಅವ್ರು ಏನು ಮಾಡ್ತಾರೆ, ಬರೀ ಒಂದು ಕ್ಷಣಿಕವಾದ ವಿಷಯಗಳಿಗೆ, ಕ್ಷಣಿಕವಾದ ಸುಖ ಕೊಡುವಂಥ ವಿಷಯಗಳಿಗೆ ಭಾಳಷ್ಟು ಪ್ರಾಮುಖ್ಯತೆ ಕೊಡ್ತಾ ಹೋಗ್ತಾರೆ. ಅವರ ಸಂದರ್ಭಗಳು ಕೂಡ, ಸಾರಿ, ಅವರ ಒಂದು ರಿಲೇಷನ್ಶಿಪ್ಸು ಕೂಡ ಬಹಳ ಆಳವಾಗಿದೆ ಅಂತ ಕಾಣೋದಿಲ್ಲ. ಯಾರ ಜೊತೆ ಕೂಡ ಅವರು ಅಷ್ಟೊಂದು ಆಳವಾದ ಅಥವಾ ತುಂಬ ಗಟ್ಟಿಯಾದ ಸಂಬಂಧಗಳು ಇಲ್ಲವೇನೋ ಅನ್ನೋ ರೀತಿ ತೋರುತ್ತೆ. ಆದರೆ ಕೊನೆ ಕೊನೆಯದಾಗಿ ಇದನ್ನೆಲ್ಲ ಒಂದು ರಿಯಲೈಸೇಷನ್ ಅಂತ ಏನು ಹೇಳ್ತೀವಿ, ಅದು ಮನುಷ್ಯ ಒಂದು ಕೊನೆಯ ಘಟ್ಟ ತಲುಪುವಾಗ ಜೀವನದಲ್ಲಿ ಏನು ಮುಖ್ಯ, ಯಾವುದು ಮುಖ್ಯ ಅಲ್ಲ ಅಂತ ಹೇಗೆ ತಿಳ್ಕೊಳ್ತಾನೆ, ಅದು ಕೂಡ ಬಹಳ ಚೆನ್ನಾಗಿ ಇದರಲ್ಲಿ ಬಿಂಬಿಸಿದ್ದಾರೆ ಅಂತ ಹೇಳಬಹುದು. ಈ ಕಾದಂಬರಿಯಲ್ಲಿ ಇನ್ನೊಂದು ಪ್ರಮುಖ ಹೆಣ್ಣಿನ ಪಾತ್ರ ಅಂತ ಹೇಳಿದ್ರೆ ಅದು ದೇವಯಾನಿ ಪಾತ್ರ. ಈ ದೇವಯಾನಿಯನ್ನು ನೋಡ್ತಾ ಹೋದರೆ ಅವಳು ಬಹಳ ಒಂದು ರೀತಿಯ ಹಠದ ಸ್ವಭಾವ ಇರುವಂಥವಳು. ತನಗಿಷ್ಟ ಏನಿಷ್ಟ ಬರುತ್ತೋ ಅದು ಸಾಧಿಸಲೇಬೇಕು, ಅದು ಯಾವುದೇ ರೀತಿಯಾದರೂ ಸಾಧಿಸಬೇಕು ಅನ್ನೋ ಒಂದು ಸ್ವಭಾವ ಇರುವಂಥವಳು. ಅದೇ ರೀತಿ ಬಹಳ ಈರ್ಷೆ, ನನಗಿಂತ ಜಾಸ್ತಿ ಯಾರು ಇರಬಾರ್ದು ಅನ್ನೋ ಒಂದು ಸ್ವಭಾವ, ಈ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಅಂತ ಏನು ಹೇಳ್ತೀವಿ ಅದನ್ನು ಕಾಣಬಹುದು. ಇದಕ್ಕೆ ಕಾರಣಗಳು ಹಲವಾರು ಇರಬಹುದು. ಅವಳು ಚಿಕ್ಕಂದಿನಿಂದಲೂ ಈ ರೀತಿ ಹಠದ ಸ್ವಭಾವ ಇದೆ. ಅದನ್ನು ಎಲ್ಲೋ ಒಂದು ಕಡೆ ಅವ್ರ ತಂದೆ ಆಗಿರ್ಬೋದು, ಅವಳ ಸುತ್ತಮುತ್ತಲೇ ಇರುವಂಥವರಾಗಿರಬಹುದು, ಅದನ್ನು ಒಂದು ರೀತಿ ಬೆಳೆಸ್ತಾ ಹೋಗ್ತಾರೆ. ಆ ಬೆಳೆಸೋದಕ್ಕೂ ಕಾರಣಗಳಿರಬಹುದು. ಯಾಕೆಂದರೆ ಅವಳು ಒಬ್ಬಳೇ ಮಗಳಾಗಿರ್ತಾಳೆ, ತಾಯಿ ಇರೋದಿಲ್ಲ, ಈ ರೀತಿ ಹಲವಾರು ಕಾರಣಗಳಿರೋದ್ರಿಂದ ಅವಳು ಇಷ್ಟಪಟ್ಟಂಗೆ ಎಲ್ಲನೂ ನಡೀತಾ ಹೋಗೋದು ಅವಳಿಗೆ ಒಂದು ಹಠ ಮಾಡುವಂಥ ಸ್ವಭಾವನ ಬೆಳೆಸ್ಕೊಳ್ಳೋದಕ್ಕೆ ಅನುಕೂಲಕರವಾದ ಒಂದು ಪರಿಸ್ಥಿತಿಯನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬೋದು. ಸೊ ಅವಳಿಗೆ ಈ ಎಲ್ಲದರ ಹಿಂದೆ ಒಂದು ಕೀಳಿರಿಮೆ ಇದೆಯೇನೋ ಅಂತಲೂ ಕಾಣುತ್ತೆ. ಯಾಕೆಂದರೆ ಅವಳಿಗೆ ಬೇರೆಯವರು ತನ್ನ ಅಧೀನದಲ್ಲಿದ್ದಾರೆ ಅನ್ನುವಾಗ ಸಿಗುವ ಸಂತೋಷ, ಮತ್ತು ಅವಳು ಯಾವುದೇ ಒಂದು ಸಂಬಂಧಗಳನ್ನು ಸ್ಟೇಬಲ್ ಆಗಿ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುವಂಥದ್ದು. ಯಾಕೆಂದರೆ ಅವಳು ಎದುರುಗಡೆ ಇರೋರನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಬರೀ ನನಗೇನು ಬೇಕು ಅದನ್ನೇ ಸಾಧಿಸಬೇಕು ಅನ್ನೋ ಒಂದು ಹಠದಲ್ಲೇ ಇರೋದ್ರಿಂದ ಈ ರೀತಿ ಒಂದು ಸಂಬಂಧಗಳು ಅವಳ ತುಂಬ ಗಟ್ಟಿಯಾಗಿಲ್ಲದೆ, ಕೊನೆಯದಾಗಿ ಯಾರೂ ಅವಳಿಗೆ ಕ್ಲೋಸ್ ಆಗಿಲ್ಲದೆ ಆಗುವಂಥ ಪರಿಸ್ಥಿತಿಗಳು ಕಾಣಬಹುದು. ಸೊ ಇದನ್ನು ಒಂದು ರೀತಿ ಈ ಪರ್ಸ್ನಾಲಿಟಿ ವಲ್ನರಬಿಲಿಟೀಸ್ ಅಂತ ಕರಿತೀವಿ, ಅಥವಾ ಕೆಲವು ಸಲ ಪರ್ಸ್ನಾಲಿಟಿಯಲ್ಲೋ ಅಂದರೆ ವ್ಯಕ್ತಿತ್ವದಲ್ಲೋ ಆಗುವಂಥ ದೋಷಗಳು ಅಂತಲೂ ಕರಿತೀವಿ. ಇದು ಚಿಕ್ಕನಿಂದ ಇರುತ್ತೆ, ಅದು ಹಾಗೆ ಬೆಳ್ಕೊಳ್ತಾ ಹೋಗುತ್ತೆ. ಸೊ ಇನ್ನೊಂದು ಪಾತ್ರ ಅಂತಂದರೆ ಶರ್ಮಿಷ್ಠೆ. ಸೊ ಅವಳನ್ನು ನೋಡಿದ್ರೆ ಅವಳು ಆದಷ್ಟು ಒಂದು ಸಾಮಾಜಿಕ ಚೌಕಟ್ಟಿನಲ್ಲಿ ಬೆಳೀತಾಳೆ, ಮತ್ತು ಅವಳಿಗೆ ಸುತ್ತಮುತ್ತ ಇರೋರು ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದೇ ರೀತಿ ಹಿರಿಯರಿಗೆ ಬೆಲೆ ಕೊಡೋದಾಗ್ಬೋದು, ಅಥವಾ ಅವ್ರು ಹೇಳಿರೋ ಮಾತನ್ನು ಕೇಳೋದಾಗ್ಬೋದು, ಮತ್ತು ಸಾಮಾಜಿಕ ಚೌಕಟ್ಟಿನಲ್ಲಿ ಏನೇನೆಲ್ಲ ಸರಿ ಅನಿಸುತ್ತೋ ಆ ರೀತಿ ಅವಳು ಜೀವನ ನಡೆಸ್ತಾಳೆ. ಹಾಗಾಗಿ ಏನಾಗುತ್ತೆ, ಆದರೆ ಅವಳದ್ದು ಒಂದು ಗುಣ ಅವಳನ್ನು ಹಲವಾರು ಕಷ್ಟಗಳಿಗೆ ನೂಕುತ್ತೆ ಅಥವಾ ಎಡೆ ಮಾಡಿಕೊಡುತ್ತೆ ಅಂತಂದರೆ ಅವಳದು ಬಹಳ ಮೃದು ಸ್ವಭಾವ ಅಂತ ಹೇಳ್ಬೋದು. ಮೃದು ಸ್ವಭಾವ ಇರ್ತಾಳೆ. ಹಾಗೆ ಅವಳು ತನ್ನ ಹಕ್ಕುಗಳನ್ನು ತುಂಬ ಗಟ್ಟಿಯಾಗಿ ಪ್ರತಿಪಾದಿಸೋದಿಲ್ಲ. ಅದರಿಂದ ಬಹುಶಃ ಅವಳು ದೇವಯಾನಿ ಹೇಳ್ದಂಗೆಲ್ಲ ಕೇಳ್ತಾ ಹೋಗಿರಬಹುದು. ಮತ್ತು ಅವಳಿಗೆ ಒಂದು ಆ ಒಂದು ಅವಳಿಗೆ ಏನು ಒಂದು ಪೊಸಿಷನ್ ಸಿಗಬೇಕಾಗಿತ್ತು, ಆ ಸ್ಥಾನಮಾನ ಸಿಗಬೇಕಾಗಿತ್ತು, ಅದೆಲ್ಲ ಒಂದು ಕಡೆ ಅವಳಿಗೆ ಸಿಗದೇ ಇರೋದಕ್ಕೆ ಈ ಒಂದು ಬಹಳ ಮೃದು ಸ್ವಭಾವ ಇರೋದು ಕಾರಣ ಇರಬಹುದು ಅಂತ ಅನಿಸುತ್ತೆ. ಯಯಾತಿ ಅನ್ನೋ ಒಂದು ಪೌರಾಣಿಕ ವ್ಯಕ್ತಿತ್ವ, ಒಂದು ಕತೆ ಬಹಳಷ್ಟು ಜನ ಓದಿರಬಹುದು, ಓದದೇನೂ ಇರಬಹುದು. ಆದರೆ ಈ ಒಂದು ಯಯಾತಿ ಅನ್ನೋ ಕಾದಂಬರಿ ಶ್ರೀಯುತ ಪುರುಷೋತ್ತಮ್ ದಾಸ್ ಹೆಗ್ಡೆಯವರು ಬರೆದಿರುವಂಥ ಈ ಒಂದು ಕಾದಂಬರಿ ಬಹಳ ಸುಂದರವಾಗಿ, ಸುಲಭವಾಗಿ ಓದೋದಕ್ಕೆ ಸುಲಭವಾದಂಥ ಒಂದು ಭಾಷೆಯಲ್ಲಿ ಮೂಡಿಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಓದೋದು ಮೊದಲಿನಿಂದ ಕೊನೆಯದವರೆಗೂ ಬಹಳ ಇಂಟ್ರೆಸ್ಟಿಂಗಾಗಿ ತೊಗೊಂಡು ಹೋಗುತ್ತೆ. ಓದೋಕ್ಕೆ ಶುರು ಮಾಡಿದ್ರೆ ಕೊನೆಯವರೆಗೂ ಓದಬೇಕು ಅನ್ನೋ ಒಂದು ಆಸಕ್ತಿ ಮೂಡಿಸುತ್ತೆ. ಎರಡನೇದಾಗಿ ಇದನ್ನು ಒಂದು ಮನೋವೈಜ್ಞಾನಿಕ ಚೌಕಟ್ಟಿನಲ್ಲಿ ಮೂಡಿ ಬಂದಿರುವುದರಿಂದ ಈ ಒಂದು ಕಾದಂಬರಿ, ಈ ಎಲ್ಲ ಪಾತ್ರಗಳು, ಈ ಒಂದು ಕಥೆಯಲ್ಲಿ ಬರುವಂಥ ಎಲ್ಲ ಪಾತ್ರಗಳನ್ನು ಮನೋವೈಜ್ಞಾನಿಕ ಚೌಕಟ್ಟಿನಲ್ಲಿ ಯಾವ ರೀತಿ ಅರ್ಥ ಮಾಡ್ಕೊಳ್ಬಹುದು, ಅವರ ವ್ಯಕ್ತಿತ್ವವನ್ನು ವಿಭಿನ್ನವಾಗಿ ಯಾವ ರೀತಿ ಅರ್ಥ ಮಾಡ್ಕೊಳ್ಬಹುದು ಅನ್ನೋದನ್ನು ಈ ಒಂದು ಕಾದಂಬರಿ ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ. ಈ ಯಯಾತಿ ಕತೆ ಒಂದು ಪೌರಾಣಿಕ ಕತೆ. ಇದು ಹಲವಾರು ವರ್ಷಗಳ ಹಿಂದೆ ನಡೆದಿರುವಂಥ ಕತೆ ಆದರೂ ಬಹಳಷ್ಟು ಜನ ಓದಿರಬಹುದು, ಓದಿಲ್ಲದೆ ಇರಬಹುದು. ಆದರೆ ಈ ಕಾದಂಬರಿಯನ್ನು ಓದುವಾಗ ಬಹಳ ಒಂದು ಸ್ವಾರಸ್ಯಕರವಾದ ಕಾದಂಬರಿ ಅಂತ ಹೇಳಬಹುದು. ಯಾಕೆಂದರೆ ಇಲ್ಲಿ ಬರುವಂಥ ಪ್ರತಿಯೊಂದು ಪಾತ್ರ ಕೂಡ ಬಹಳ ಸ್ವಾರಸ್ಯಕರವಾಗಿದೆ. ಇದು ಕತೆ ಅಷ್ಟೇ ಹೇಳೋದಲ್ಲದೆ ಹಲವಾರು ವ್ಯಕ್ತಿಯ ಒಂದು ಹಲವಾರು ಆಯಾಮಗಳನ್ನು, ವ್ಯಕ್ತಿಗಳನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬಹುದು ಅನ್ನೋ ಒಂದು ಮನೋವೈಜ್ಞಾನಿಕವಾದ ಚೌಕಟ್ಟಿನಲ್ಲಿ ನೋಡೋದಾದರೆ ಬಹಳ ಆಸಕ್ತಿಕರವಾದ ಒಂದು ಕಾದಂಬರಿ ಅಂತ ಹೇಳ್ಬಹುದು. ಕಾದಂಬರಿ ಓದುವಾಗ ಬಹಳ ಈ ಒಂದು ನಮ್ಮ ಆಸಕ್ತಿಯನ್ನು ಹಿಡಿದಿಡುತ್ತೆ. ಯಾಕೆಂದರೆ ಆ ಬರೆದಿರುವಂಥ ಶೈಲಿ ಬಹಳ ಸುಲಭವಾಗಿ ಅರ್ಥ ಆಗುವಂಥ ಒಂದು ಭಾಷೆಯಲ್ಲಿ ಬರೆದಿರುವುದರಿಂದ ಅದನ್ನು ಬಹಳ ಈಸಿಯಾಗಿ ಅರ್ಥ ಮಾಡ್ಕೊಳ್ತಾ ಹೋಗಬಹುದು. ಮತ್ತು ಒಂದು ನಮ್ಮ ಆಸಕ್ತಿಯನ್ನು ಕೊನೆಯವರೆಗೂ ಹಿಡಿದಿಡುತ್ತೆ. ಈ ಕಾದಂಬರಿಯನ್ನು ಪುರುಷೋತ್ತಮದಾಸ ಹೆಗ್ಡೆಯವರು ಹೇಳೋ ಹಾಗೆ ಇದು ಒಂದು ಮನೋವೈಜ್ಞಾನಿಕ ಕಾದಂಬರಿ ಅಂತ ಹೇಳ್ತಾರೆ. ಇದಕ್ಕೊಂದು ಕಾರಣ ಇದೆ. ಯಾಕೆಂದರೆ ಈ ಎಲ್ಲ ಪಾತ್ರಗಳನ್ನು ಅವರು ಈ ಮನೋವಿಜ್ಞಾನದ ಚೌಕಟ್ಟಿನಲ್ಲಿ ಅರ್ಥೈಸ್ತಾ ಹೋಗ್ತಾರೆ. ಈ ರೀತಿ ಅರ್ಥೈಸುವಾಗ ಏನಾಗುತ್ತೆ ಅಂದರೆ ಅವರ ವ್ಯಕ್ತಿತ್ವದ ಪೂರ್ತಿ ಚಿತ್ರಣ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಹಾಗೆ ಪ್ರತಿಯೊಂದು ಪಾತ್ರದ ಒಂದು ವಿಶೇಷತೆಯು ಕೂಡ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಅವರು ಯಾಕೆ ಒಂದು ರೀತಿ ಯೋಚನೆ ಮಾಡ್ತಾರೆ ಅಥವಾ ಅವರ ವರ್ತನೆ ಯಾಕೆ ಈ ರೀತಿ ಇದೆ ಮತ್ತು ಅವರು ಯಾವ ರೀತಿ ಡಿಸಿಷನ್ಸ್ ಯಾಕೆ ತಗೊಳ್ತಾರೆ, ಇವೆಲ್ಲನೂ ಬಹಳ ಸುಂದರವಾಗಿ ನಾವು ಈ ಒಂದು ಮನೋವೈಜ್ಞಾನಿಕ ಚೌಕಟ್ಟಿನಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಈ ಪಾತ್ರಗಳನ್ನು ನೋಡುವಾಗ ನಮಗೆ ಈ ಪಾತ್ರಗಳು ಯಾವಾಗಲೂ ಇದೆ ಅಂತ ಅನಿಸುತ್ತೆ. ಯಾಕೆಂದರೆ ನಮ್ಮ ಸುತ್ತಮುತ್ತ ಇದೇ ರೀತಿ ವರ್ತನೆ ಇರುವಂಥ, ಇದೇ ರೀತಿ ಯೋಚನೆ ಮಾಡುವಂಥ ಹಲವಾರು ವ್ಯಕ್ತಿಗಳನ್ನು ನಾವು ಜೀವನದಲ್ಲಿ ಕಾಣಬಹುದು. ಅಂದರೆ ವ್ಯಕ್ತಿಯ ಒಂದು ನಡತೆ, ಈ ವ್ಯಕ್ತಿತ್ವ ಇವೆಲ್ಲನೂ ಹಲವಾರು ಅಂಶಗಳಿಂದ ರೂಪುಗೊಳ್ಳುತ್ತೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಪರಿಸರ, ನಾವು ನಮ್ಮ ಮನೆ, ನಮ್ಮ ತಂದೆ ತಾಯಿ, ಇದೆಲ್ಲ ಕೂಡ ಪರಿಣಾಮ ಬೀರುತ್ತೆ. ಸೊ ಈ ಒಂದು ಕಾದಂಬರಿನ ಓದಿದ ಮೇಲೆ ನಮ್ಮ ಸುತ್ತಮುತ್ತಲ ಇರುವಂಥ ಪಾತ್ರಗಳನ್ನು, ಜನರನ್ನು ಮತ್ತು ನಮ್ಮನ್ನು ನಾವೇ ಅರ್ಥ ಮಾಡ್ಕೊಳ್ಳೋದು ಕೂಡ ಸುಲಭ ಆಗುತ್ತೆ ಅಂತ ಹೇಳ್ಬಹುದು.